ಇಲ್ಲಿ ಆನ್ಲೈನ್ ಎನ್ನುವುದು ಒಂದು ದೊಡ್ಡ ಸಮುದ್ರ. ನಾವು ಅಥರ್ವ ಕಂಪ್ಯೂಟರ್ಸ್ ಸೇವಾ ಕೇಂದ್ರದಿಂದ ಕೆಲವು ಸೇವೆಗಳನ್ನು ಒದಗಿಸುತ್ತಿದ್ದೇವೆ. Aadhaar printouts, Aadhaar card services, PAN card services, voter card services ಹಾಗೂ ಹತ್ತು ಹಲವಾರು ಕೇಂದ್ರೀಯ ಮತ್ತು ಕರ್ನಾಟಕ ರಾಜ್ಯದ ವಿವಿಧ ಸೇವೆಗಳನ್ನು, ಇನ್ಕಮ್ ಕಾಸ್ಟ್, ವಾಸಸ್ಥಳ ಪ್ರಮಾಣ ಪತ್ರ, ಬ್ಯಾಂಕಿಂಗ್, ಆಧಾರ್ ಮುಖಾಂತರ ಹಣ ವರ್ಗಾವಣೆ, ಹರ್ಗ ಹಣವನ್ನು ತೆಗೆದುಕೊಳ್ಳುವುದು, ಬಸ್, ಟ್ರೈನ್ ಬುಕಿಂಗ್ ಹಾಗೂ ಶೈಕ್ಷಣಿಕ ವರ್ಷದ ಸ್ಕಾಲರ್ಶಿಪ್ ಆನ್ಲೈನ್ ಅರ್ಜಿಗಳನ್ನು, ಹತ್ತು ಹಲವಾರು ಅರ್ಜಿಗಳನ್ನು ನಮ್ಮ ಕಂಪ್ಯೂಟರ್ ಸೆಂಟರ್ನಲ್ಲಿ ನಾವು ದಿನನಿತ್ಯವೂ ಮಾಡುತ್ತೇವೆ. ನಿಮಗೆ ನಮ್ಮ ಸೆಂಟರ್ ಬರದೇ ಇದ್ದ ಪಕ್ಷದಲ್ಲಿ ಆನ್ಲೈನ್ ಮುಖಾಂತರ ನೀವು ಡಾಕ್ಯುಮೆಂಟನ್ನು ಕಳಿಸಿದರೆ ನಾವು ಈ ಎಲ್ಲ ಸೇವೆಗಳನ್ನು ಡಿಜಿಟಲ್ ವರ್ಲ್ಡ್ ಮುಖಾಂತರ, ಡಿಜಿಟಲ್ ಆನ್ಲೈನ್ ಮುಖಾಂತರ ನಾವು ನಿಮಗೆ ಮಾಡಿಕೊಡುತ್ತೇವೆ. ಒಮ್ಮೆ ನಮ್ಮ ಸೆಂಟ್ರಿಗೆ ಬಂದು ನೋಡಿ. ನಮ್ಮದು Atharva Computers, Gandhi Circle, Bilagi. Thank you.